ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಕಳೆದ ಎರಡು ಎಪಿಸೋಡ್ಗಳಿಂದ ನಾವು ರಾಜರತ್ನಮ್ದು ಬೇರೆ ಬೇರೆ ಮುಖಗಳೆಲ್ಲ ಡಿಸ್ಕಸ್ ಮಾಡ್ತಾಯಿದ್ವಿ, ಚರ್ಚೆ ಮಾಡ್ತಾಯಿದ್ವಿ. ಸಾಮಾನ್ಯವಾಗಿ ಕನ್ನಡ ಬರೋರಿಗೆಲ್ಲ ರಾಜರತ್ನಂ ಅಂದ್ರೇ ರತ್ನನ ಪದಗಳು ಅಂತಾರೆ, ಕೈಲಾಸಂ ಅಂದ್ರೇ ಕೋಳಿಕೆರಂಗ ಅಂತಾರೆ. ಕೆಲವರು ಬ್ರ್ಯಾಂಡ್ ಆಗಿಬಿಟ್ಟಿರ್ತಾರೆ ಈ ಥರ. ಯಾಕೆ ಅಂದರೆ ಅಷ್ಟೊಂದು ಪ್ರಾಶಸ್ತ್ಯ ಅದಕ್ಕೆ ಸಿಕ್ಕಿರತ್ತೆ, ಅಥವಾ ಅವರು ಅದರೊಳಗೆ ಫುಲ್ಲು ಅವ್ರನ್ನ ಕಾಯ ವಾಚ ಮನಸ ತೊಡಗಿಸ್ಕೊಂಡಿರ್ತಾರೋ ಏನೋ, ಹೇಳೋಕ್ಕಾಗಲ್ಲ. ನಾನು ಹೇಳಿದೆ, ರಾಜರತ್ನಂ 1932ನೇ ಇಸ್ವಿನಲ್ಲಿ ಹಿಂಗೆ ಪದ್ಯ ಬರೆದ್ರು ಮಕ್ಕಳ ಸಾಹಿತ್ಯ ಅಂತ. ಅವ್ರದ್ದೇನು ಅಂದರೆ ಯಾರಿಗೋಸ್ಕರ ಬರಿತೀನೋ ಅವ್ರಿಗೆ ಅರ್ಥ ಆಗಬೇಕು, ಅವ್ರಿಗೆ ಪ್ರಯೋಜನ ಆಗಬೇಕು. ಇಲ್ಲದೆ ಇನ್ಯಾರಿಗೂ ಅರ್ಥ ಆಗೋಂಗಿದ್ರೆ ನಿಮ್ಮ ಪ್ರಾಬ್ಲಮ್ನ ನಾನು ಇನ್ಯಾರಿಗೋ ಹೇಳೋಕ್ಕೋದ್ರೆ, ನನ್ನ ಪ್ರಾಬ್ಲಮ್ ಮತ್ತಾರಿಗೋ ಹೇಳೋಕ್ಕೋದ್ರೆ ಏನು ಪ್ರಯೋಜನ ಆಗುತ್ತೆ? ಸೊ ಇಲ್ಲಿ ಸಾಮಾನ್ಯ ಜನಗಳು ಒಬ್ಬ ಏನಿರ್ತಾನೆ ಅವನನ್ನು ಕಾವ್ಯಕ್ಕೆ ತೊಗೊಂಡೋಗೋಕ್ಕಾಗತ್ತಾ? ಕಾವ್ಯ ಯಾವ ಮಟ್ಟದಲ್ಲಿರಬೇಕು, ಯಾವ ಸಬ್ಜೆಕ್ಟು ಕಾವ್ಯಕ್ಕೆ ಸೂಟಾಗತ್ತೆ? ಪ್ರಕೃತಿ, ಯಾರೋ ಹರಿತಾ ಇರೋ ನದಿ, ಉದಯಿಸ್ತಾ ಇರೋ ಸೂರ್ಯ, ಮುಳುಗ್ತಾ ಇರೋ ಸೂರ್ಯ, ಹೊಳಿತಾ ಇರೋ ನಕ್ಷತ್ರಗಳು, ಅರಳ್ತಾ ಇರೋ ಹೂವುಗಳು, ಅಥವಾ ಇಲ್ಲಾಂದರೆ ದೇವರು, ದಿಂಡ್ರು, ಮೋಕ್ಷ ಇಷ್ಟೇ ಆಗಬೇಕಾ? ಸಾಮಾನ್ಯ ಮನುಷ್ಯರಲ್ಲಿ ಕಾವ್ಯ ಇರಲ್ವಾ? ಇರತ್ತೆ ಅಂತಾರೆ GP Rajaratnam. ಯಾರಲ್ಲಿರುತ್ತೆ? ಯಾರಲ್ಲಿ ಬೇಕಾದ್ರೆ ಇರುತ್ತೆ. ಯಾರಲ್ಲಿ ಬೇಕಾದ್ರೆ ಅಂದರೆ ಜನರಲೈಸ್ ಮಾಡಿಬಿಡಿ, ಇಂಥವ್ರಲ್ಲಿ ಇರುತ್ತೆ ಅಂತೇಳಿ. ಟೇಕ್ ಫಾರ್ ಎಕ್ಸಾಂಪಲ್ ಕುಡುಕ, ಅವನಲ್ಲಿರಲ್ವ ಕಾವ್ಯ? ಅವನದು ಒಂದು ಬದುಕು. ನಿಮ್ಗೆ ಇಂಗ್ಲೀಷ್ನಲ್ಲಿ ಒಂದು ಪದ್ಯ ಇದೆ, ಸಣ್ಣ ಕೀಟಕ್ಕೆ ಕೂಡ ಜೀವನದಲ್ಲಿ ಯಾವುದೋ ಒಂದು ಉದ್ದೇಶ ಇರುತ್ತಂತೆ. ಹಾಗೆ ಒಬ್ಬ ಮನುಷ್ಯನಲ್ಲಿ ಇರುವಂಥವನಿಗೆ ಪ್ರಪಂಚದಲ್ಲಿ ಇದ್ದೇ ಇರುತ್ತೆ. GP Rajaratnam ಬರೀತಾರೆ ರತ್ನನ ಪದಗಳು ಬರೀವಾಗ, my works are more of irritation than of inspiration. ನನ್ನ ಸಾಮಾನ್ಯವಾಗಿ ಕವಿಗಳಿಗೆಲ್ಲ ಸ್ಫೂರ್ತಿ ಬಂದರೆ ಬರೀತಾರೆ, ಇವರು ಸ್ಫೂರ್ತಿ ಬರಲ್ವಂತೆ, ಕೆಣಕಬೇಕು, ನಿಮ್ಮ ಕೈಲಿ ಇದಾಗಲ್ಲ ಅಂದಾಗ ಬರೀತಾರೆ. ಕೆಲವ್ರಿಗೆ ಹಂಗೆ ತಾನೇ, ಕೆಲವು ಚಾನ್ಸ್ ಕೊಡಬೇಕು, ಚಾಯ್ಸ್ ಕೊಡಬೇಕು, ಚಾಲೆಂಜ್ ಮಾಡಬೇಕು. ಆ ಥರ GP Rajaratnam 1932-34ರಲ್ಲಿ ರತ್ನನ ಪದಗಳು ಅಂತ ನೀವು ಪುಸ್ತಕ ಎಲ್ಲರ ಮನೆಯಲ್ಲೂ ಇದೆ, ಎಲ್ಲರೂ ಹಾಡು ಹೇಳ್ಕೊಂಡು ಹಿಂಗೆ ಹೋಗ್ತೀರಾ. ಅದರೊಳಗೂ ಈ ಬ್ರಹ್ಮ ನಿಂಗೆ ಜೋಡಿಸ್ತೀನಿ. ಹಾಂ, ಮೊನ್ನೆ ಈ ಕರೋನಾ ಟೈಮ್ನೊಳಗೆ ನೋಡಿ, GP Rajaratnam ಈಗಲೂ ಪ್ರಸ್ತುತ ಅನ್ನೋ ಕೇಳ್ತೀನಿ. ಈ ಕರೋನಾ ಎಲ್ಲ ಇತ್ತಲ್ಲ, ಕರೋನಾ ಟೈಮ್ನಲ್ಲಿ ಏನು ಮಾಡ್ತಾರೆ, ಈಗ ದೇವಸ್ಥಾನಗಳು ಅರ್ಧ ಓಪನ್ ಆಯಿತು, ಆಮೇಲೆ ಪೂರ್ತಿ ಓಪನ್ ಆಯಿತು, ಹಿಂಗೆಲ್ಲ ಕರೋನಾ ಟೈಮ್ನಲ್ಲಿ ದೇವಸ್ಥಾನಗಳದು. ದೇವಸ್ಥಾನಕ್ಕೆ ಎಂಟ್ರಾದಾಗ ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಸ್ಯಾನಿಟೈಸರ್ ಕೊಡ್ತಾರೆ. ಅಲ್ಲಿ ಹಿಂಗೆ ಕೈಯೆಲ್ಲ ಹಿಂಗೆ ತೊಳ್ಕೊಂಡು ಎಲ್ಲ ಮಾಡಿ ದೇವ್ರ ಹತ್ರ ಹೋಗಿ ದೇವರೇ ಅಂತೀವಿ. GP Rajaratnam ಅಂದರೆ ಅವ್ರದ್ದು ಕರೋನಾ ಇರಲಿಲ್ಲ ಅವಾಗ, ಹಿಂಗೆ ಹಿಂಗೆ ಹೋದರೆ ಸ್ಯಾನಿಟೈಸರಲ್ಲಿ ಆಲ್ಕೋಹಾಲ್ ಇರುತ್ತೆ ಅಂತ ಸಾಮಾನ್ಯ ಡಾಕ್ಟ್ರೆಲ್ಲ ಹೇಳ್ತಾರಲ್ವ, ಸ್ಯಾನಿಟೈಸರಲ್ಲಿ ಆಲ್ಕೋಹಾಲ್ ಇದ್ಮೇಲೆ ಆಲ್ಕೋಹಾಲ್ ಇರೋ ಸ್ಯಾನಿಟೈಸರಲ್ಲಿ ಕೈ ತೊಳ್ಕೊಂಡು ನಾವು ದೇವ್ರಿಗೆ ನೋಡಿದ್ರೆ ಬ್ರಹ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ ಅಂತಾಗಲಿಲ್ವ?
ಅಲ್ವಾ? ಯಾವಾಗಲೋ ಇವತ್ತು ನಾನು ಬರೆದಿದ್ದು ಇನ್ಯಾವಾಗಲೋ ಪ್ರಸ್ತುತ ಆಗತ್ತೆ, ಈ ನಾಳೆ ಬರೆದಿದ್ದು ಹಿಂದೆ ಯಾವಾಗಲೋ ಪ್ರಸ್ತುತ ಆಗಿರುತ್ತೆ. ಆದ್ದರಿಂದ ಕಾಲ ಅನ್ನೋದು ಇಲ್ಲವೇ ಇಲ್ಲ ಅಂತ ರಾಜರತ್ನಂ ರತ್ನನ ಪದಗಳಲ್ಲಿ ಹಿಂಗೆ ಬರುತ್ತೆ. ಈ ಪದ್ಯಗಳಲ್ಲಿ ನೋಡಿ, ರತ್ನನ ಪದಗಳಲ್ಲಿ 77 ಪದ್ಯಗಳಿದೆ, ನಾಗನ ಪದಗಳಲ್ಲಿ 33 ಪದ್ಯಗಳಿದೆ. ಟೋಟಲ್ ರತ್ನನ ಪದಗಳು ನಾಗನ ಪದಗಳು ಎರಡು ಸೇರಿ 100 ಅಮರವಾದ ಪದ್ಯಗಳನ್ನು ಕೊಟ್ಟಿದ್ದಾರೆ. 100 ಯಾವುದೇ ಪದ್ಯ ಹಿಂಗೆ ತೆಗೆದು ನೋಡಿದ್ರೆ ಅದರೊಳಗೆ ಏನೋ ಒಂದು ವಿಶೇಷತೆ ಇರುತ್ತೆ. ಉದಾಹರಣೆಗೆ ಈ ರತ್ನನ ಪದಗಳು ತೊಗೊಳ್ಳಿ, ಒಟ್ಟಿಗೆ ಬರೆದಿದ್ದಲ್ಲ ಇದು, ಒಟ್ಟಿಗೆ ಕೂತ್ಕೊಂಡು 77 ಪದ್ಯ ಬರೆದು ಪ್ರಿಂಟಿಂಗ್ ಕಳಿಸೋದಲ್ಲ. ಅವ್ರಿಗೆ ಆವಾಗ ಆವಾಗ ಹೊಳಿತಾ ಇದ್ದಿದ್ದು. ಎಂಥ ಪರಿಸ್ಥಿತಿಯಲ್ಲಿದ್ದಾರೆ ಗೊತ್ತಾ? ಬಡತನ ಯಾವುದೋ ಒಬ್ಬರಿಗೆ ಸ್ವತ್ತು ಅಂತಲ್ಲ, ಬಡತನ ಎಲ್ರಿಗೂ ನಿಜವಾದ ಜಾತ್ಯತೀತ ಅಂದರೆ ಬಡತನ ಅಂತ ಅನ್ಸುತ್ತೆ ನನಗೆ. ರಾಜರತ್ನಂ ಕಡು ಬಡತನದಲ್ಲಿದ್ದಾರೆ. ಇವ್ರ ಹೆಂಡ್ತಿ ಕ್ಷಯ, ಪಾಪ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸ್ಕೂಲ್ನಲ್ಲಿ ಕೆಲಸ ಮಾಡಿ, ಸಾಯಂಕಾಲ ಅಲ್ಲಿ ಹೋಗೋಕ್ಕೆ ಮುಂಚೆ ಅಲ್ಲಿ ಹೋಗಿ ಒಂದು ಗಡಂಗನ ಹತ್ರ ಹೋಗಿ ಒಂದು ಸ್ಫೂರ್ತಿಗೆ ಅಲ್ಲೊಬ್ಬ ಕುಡುಕ, ಆದರೆ ಆನೆಸ್ಟ್ ಮನುಷ್ಯ, ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದನೆ ಮಾಡುವಂಥವನು ಕೂರಿಸಿ, ಅವನು ಕುಡಿತಾ ಇದ್ದಾಗ ಅವನ ದುಡ್ಡನ್ನೆಲ್ಲ ಇವ್ರು ಕೊಡ್ತಿದ್ರು. ಅವನ ಹತ್ರ ಮಾತಾಡ್ತಾ ಚರ್ಚೆಯಾಗಿ ಅವನ ಕತೆಗಳನ್ನೆಲ್ಲ ಹೇಳ್ತಿದ್ದ, ಅದನ್ನೆಲ್ಲ ಬರ್ಕೊಳ್ತಾಯಿದ್ರು. ಅವನಿಗೆ ಇವ್ರು ಯಾರು ಅಂತ ಗೊತ್ತಿಲ್ಲ. ರಾಜರತ್ನಂ MA Kannada ಭಾಳ ದೊಡ್ಡ ಸಾಹಿತಿ ಅಂತ ಅವನಿಗೆ ಗೊತ್ತಿಲ್ಲ. ಅವನಿಗೆ ಇವ್ರು ಯಾರು ಗೊತ್ತಾ? ಬೇವಾರ್ಸಿ ಅಂತ. ಸಾರಿ, ಆ ಪದ ಉಪಯೋಗಿಸಿದೆ ಅಂತ ದಯವಿಟ್ಟು ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡಿ, ನಾನೆಲ್ಲ ಉಪಯೋಗಿಸಿದ್ದು, GP Rajaratna ಉಪಯೋಗಿಸ್ಕೊಂಡಿದ್ದಾರೆ. ಮೊಟ್ಟ ಮೊದಲು ಅಂತ ಒಂದು ಪದ್ಯ ಇದೆ ಇದರೊಳಗೆ. ಮೊಟ್ಟ ಮೊದಲು ಫ್ರಮ್ the beginning ಏನಾಯಿತು ಅಂದರೆ, ರತ್ನ ಕೂತಿದ್ದಾನೆ, ಅದೊಂದು ಗಡಂಗು. ಇಲ್ಲಿ ನೋಡಿ, ಇದೊಂದು ಗಡಂಗು. ಈ ಗಡಂಗಿನಲ್ಲಿ ಇದು ಒಂದು ರತ್ನನ ಮನೆಯಲ್ಲಿದೆ, ಇಲ್ಲಿ ಈಚಲ ಮರ, ಇಲ್ಲಿ ಕೂತಿದ್ದಾನೆ, ಇಲ್ಲಿ ರಾಜರತ್ನ ಪದ್ಯ ಬರ್ಕೊಳ್ತಾ ಇದ್ದಾರೆ ಅಂತ ತೊಗೊಂಡ್ರೆ, ಕೂತ್ಕೊಂಡು ಅವನ ಪದ್ಯ ಹೇಳ್ತಾನೆ. ರತ್ನ ಇನ್ನೊಬ್ಬರ ಹತ್ರ ಹೇಳ್ತಾನೆ, ನನಗೂ ಎಂಡಕ್ಕೂ ಬಲ್ಬಲೆ ದೋಸ್ತಿ, ಕುಡಿದು ಬಿಟ್ಟಾಗ ಆಡೋದು ನಂಗೆ ಪೂರ ಜಾಸ್ತಿ, ನಂಗೆ ಹೆಸರು ಹೇಳ್ತಾರೆ ರತ್ನ, ನಾನು ಆಡೋ ಪದಗಳೆಲ್ಲ ಎಂಡದ ಪ್ರಯತ್ನ, ನಂದೇನಿಲ್ಲಪ್ಪ ಸ್ಫೂರ್ತಿ ಬಳನಿಗೆ. ಮಹಾಭಾರತ ಬರೆಯೋಕ್ಕೆ ಯಾಸಂಗ್ ವಿನಾಯಕ, ಮಹಾಭಾರತನ ವ್ಯಾಸ ಡಿಕ್ಟೇಟ್ ಮಾಡ್ತಾಯಿದ್ರು, ವಿನಾಯಕ ಬರ್ಕೊಂಡ ಅಂತಾನೆ ಹೇಳೋದು. ಮಹಾಭಾರತ ಬರೆಯೋಕ್ಕೆ ಯಾಸಂಗ್ ವಿನಾಯಕ ಸಿಕ್ಕದಂಗೆ ನಂಗೊಬ್ಬ ಬೇವರ್ಸಿ ನಾಯಕ, ಸಿಕ್ಕದವನೇ ನನ್ನ ಹಾಡನ್ನ ಕೂಡಿಸ್ದ ಬರೆದು, ಏನಾಯ್ತಾ ಯಾರು ಬಲ್ರು ಅವನಿಗಿರೋ ದರ್ದು ಅಲ್ವಾ, ಅವನು ಏನಿದೆಯೋ ಬರ್ಕೊಂಡೋಗ್ಲಿ, ಬರ್ಕೊಂಡ್ರೆ ಬರ್ಕೊಂಡೋಗಿ ನಂಗೂನೇ ಐಲು ನಿಂಗೂನೇ ಐಲು, ಆದಷ್ಟು ಮಾಡೋಣ ಸಹಾಯ ನಮ್ಮ ಕೈಲು ಅಂದ್ಕೊಂಡು ಅವನು ಬರ್ದಿದ್ದನ್ನ ಅಚ್ಚಿಗೆ ಹಾಕಕ್ಕೆ ಒಪ್ಪಿಸಿ ಕಳಿಸಿವ್ನಿ, ಬೈದೀರ ನನಗೇನ್ರ ತಪ್ಪಿ. ಇದು ರತ್ನನ ಆಟೋಬಯೋಗ್ರಫಿ ಹೆಂಗೆ ಬರ್ಕೊಂಡ್ರು ಅಂತ ಹೇಳಿದ್ದು. ಕುಡುಕರದೇ ಯಾತಕ್ಕೆ ಬರ್ಕೊಂಡ್ರಿ ಸರ್, ನೀವು ಬೇರೆ ಎಷ್ಟೋ ವಸ್ತುಗಳೆಲ್ಲ ಇತ್ತಲ್ಲ ಅಂತ ಹಿಂಗೆ ಹೇಳಿದ್ರೆ ರತ್ನ ಹೇಳ್ತಾನೆ, ಕುಡುಕರ ಮಹತ್ವ ತಿಳ್ಕೊಳ್ಳದೇನೆ ನೂಕಬಾರ್ದವ್ರನ್ನ ಕೆಳಗೆ, ಯಾವ ಚಿಪ್ನಾಗ ಯಾವ ಮುತ್ತೈತೋ ಒಡೆದು ನೋಡ್ಬೇಕು ಒಳಗೆ ಅಲ್ವಾ, ಯಾವ ಚಿಪ್ನಾಗ ಯಾವ ಮುತ್ತೈತೋ, ಕೊಚ್ಚೆ ನೀರಿನ ಸೋದಿಸ್ದಂದರೆ ಸಿಕ್ಕೋಕಿಲ್ವ ಗಂಗೆ, ಸಾಜ ಕಂಡೋನು ಯಾರಾದ್ರೇನು ಸತ್ಯ ಕಂಡ್ಕೊಂಡವನಿಗೆ ಇವನು ಕುಡುಕ ಅಂತ ಹೇಳ್ಬಿಟ್ಟು ಅವನ್ನ ರಿಜೆಕ್ಟ್ ಮಾಡೋದಕ್ಕಿಂತ ಅವನು ಏನು ಹೇಳ್ತಾನೆ ಅಂತ ಯೋಚನೆ ಮಾಡಿ. ಯಾರು ಹೇಳ್ತಾರೆ ಅನ್ನೋದಕ್ಕಿಂತ ಏನು ಹೇಳ್ತಾನೆ ಅನ್ನೋದು ಭಾಳ ಇಂಪಾರ್ಟೆಂಟು ಅಂತ ಹಿಂಗೆ ನಡ್ತಾರೆ. GP Rajaratnam ಇಲ್ಲಿರೋ ಒಂದೊಂದು ಕೂಡ ನೋಡೋಕ್ಕೆ ಇಲ್ಲಿ ರತ್ನನ ಪದಗಳಲ್ಲಿ 2-3 ಭಾಗ ಬರುತ್ತೆ. 2-3 ಭಾಗ ರತ್ನದ ಅದು ಹೆಂಗೆ ಅಂತಂದರೆ ಅಲ್ಲಿ ಸೆಟ್ಟಿಂಗ್ ಹೆಂಗೆ ಅಂದರೆ ರತ್ನ, ಅವನ ಹೆಂಡ್ತಿ ನಂಜಿ, ಆಮೇಲೆ ಇವನು ಕೆಲಸ ಮಾಡುವಂಥ ಕೂಲಿ ಕೆಲಸ ಎಟ್ಸೆಟ್ರಾ. ಜೊತೆಗೆ ಇವನು ಮುನಿಯ ಅಂತ ಅವನು ಪಡಕಾನೆ ಓನರ್, ಅವನು ಯಾವಾಗಲೂ ಬಿಸ್ನೆಸ್ ಮ್ಯಾನ್, ದುಡ್ಡು ಕೊಟ್ರೇ ಹೆಂಡ ಸುರಿಯೋದು. ಆದರೆ ದುಡ್ಡು ಕೊಟ್ರೇ ಹೆಂಡ ಸುರಿಯೋಲ್ಲ ಅಷ್ಟೇ ಅಲ್ಲ, ದುಡ್ಡು ಕೊಟ್ಟರೆ ಎಷ್ಟು ಕೊಡ್ತಾರೋ ಅಷ್ಟಕ್ಕೆ ಮಾತ್ರ ಸುರಿತಾ ಇಲ್ಲ. ಸರಸ್ವತಮ್ಮ ಹಿಡ್ಕೊಂಡವಳೆ ಬುಂಡೆ ಪಟ್ಟಾಗಿ ಹಿಡ್ಕೊಂಡ್ಬಿಟ್ಟು ಮುನಿಯಂಗಾರ ಕಾಸು ಹೋಗ್ತೈತೆ, ಹೆಚ್ಚಿಗೆ ಎಂಡಾಗ್ಬಿಟ್ಟು ಸರಸ್ವತಮ್ಮಂಗೆ ಏನಾಯ್ತೈತೆ ಮಾತು ಸಲೀಸ ಕೊಟ್ಟರೆ ಅಂತ ಹಿಂಗೆ ಕೇಳ್ತಾನಲ್ಲ, ಇದು ಒಂದು ಆಸ್ಪೆಕ್ಟು. ಬಟ್ ಇದ್ರ ಮುಖಾಂತರ ಸಮಾಜದ ದರ್ಶನ ಮಾಡ್ತಾರೆ. GP Rajaratnam ಹೆಂಗೆ ಅಂದರೆ, ಅಥವಾ ರಾಜರತ್ನಂ ಅಷ್ಟೇ ಅಲ್ಲದೆ ರಾಜರತ್ನಂ ಥರ ಸಾಹಿತಿಗಳನ್ನ ನಾನು ನೋಡಿರೋದು ಹೆಂಗೆ ಅಂದರೆ, ಮನೆ ಒಳಗೆ ಕೂತ್ಕೊಂಡಿರ್ತಾರೆ, ಕಿಟಕಿ ತೆಗಿತಾರೆ, ಮನೆ ಒಳಗಡೆಯಿಂದ ಕಿಟಕಿಯಿಂದ ಸಮಾಜನ ನೋಡ್ತಾರೆ. ಬಟ್ ಜನಗಳು ಏನು ಮಾಡ್ತಾರೆ, ಇವ್ರು ಮನೇಲಿದ್ದಾನೆ ಅಂತ ಬರೀ ಫ್ಯಾಮಿಲಿ ಬಗ್ಗೆ ಮಾತ್ರ ಮಾತಾಡ್ಕೊಳ್ತಾನೆ ಅಂತ ಅಂದ್ಕೊಂಡಿರ್ತಾರೆ. ಹಂಗಲ್ಲ, ಏನು ನೋಡ್ತಾನೆ ಅನ್ನೋದನ್ನು ಬರಿಬೇಕು. ಈ ಥರ ಕೆಲವು ಪದಗಳು ಅದ್ಭುತವಾದ ಕೊಟೇಶನ್ಸ್ ಥರ ಇದೆ. ಅರ್ಥ ಮಾಡ್ಕೊಂಡು ಹಿಂಗಲ್ ಹಂಗೆ ಅನ್ನೋರ್ ಮಾತು ಗಂಗೆ, ಅರ್ಥ ಆಗದಿದ್ದರೂ ಸಿಕ್ಕದಂಗೆ ಅನ್ನೋದು ಚಂದ್ರನ ಮಕ್ ಉಗ್ದಂಗೆ. ಎಂಥ ಮೀನಿಂಗ್ ಇದೆ ನೋಡಿ ಅದರೊಳಗೆ. ಅರ್ಥ ಮಾಡ್ಕೊಂಡು ಹಿಂಗಲ್ಲ ಹಂಗೆ ಅಂಥೇಳಿ ಅನ್ನೋರ್ ಮಾತು ಗಂಗೆ ಥರ ಹರ್ಕೊಂಡು ಹಿಂಗೆ ಹೋಗುತ್ತೆ, ಪಾಪ ನಿವಾರಣೆ ಮಾಡುತ್ತೆ, ಸಂಶಯ ನಿವಾರಣೆ ಮಾಡುತ್ತೆ. ಅರ್ಥ ಆಗದಿದ್ದರೂ ಸಿಕ್ಕದಂಗೆ ಅನ್ನೋದು ಚಂದ್ರನ ಮಕ್ ಉಗ್ದಂಗೆ. ನಿಮ್ಗೆ ಹೇಳಿದೆ ಆಗಲೇ, ರಾಜರತ್ನಂ ಪಕ್ಕಾ ಸಂಪ್ರದಾಯಸ್ಥ ಅಯ್ಯಂಗಾರ್, ಶ್ರೀ ವೈಷ್ಣವ ಸಂಪ್ರದಾಯದವರು ರಾಜ ಅಯ್ಯಂಗಾರ್. ಇವ್ರ ತಂದೆ ಸ್ಕೂಲ್ನಲ್ಲಿ ಮೇಷ್ಟ್ರು ಕೆಲಸ ಮಾಡ್ತಾಯಿದ್ರು, ವೇದಾಂತ ವೇದಗಳೆಲ್ಲ ಗೊತ್ತಿರೋರು. ಇವ್ರು ನೋಡಿದ್ರೆ ಎಂಡದ ಅಂಗಡಿಲಿ ಕೂತ್ಕೊಂಡು ಕುಡುಕರ ಮಾತ್ವ ತಿಳ್ಕೊಳ್ದೇನೆ ನೂಕ್ಬಾರ್ದವ್ರನ್ನ ಕೆಳಗೆ ಅಂತ ಪದ್ಯ ಬರೀತಾರೆ. ಎಷ್ಟೋ ಜನ ಸ್ನೇಹಿತರು ಅವ್ರ ತಂದೆ ಹತ್ರ ಹೋಗಿ ಹೇಳಿದ್ರಂತೆ, ಏನ್ರಿ ನಿಮ್ಮ ಮಗ ಇನ್ನೂ 22, 24 ವಯಸ್ಸು, ಈಗ ಹೋಗಿ ಆ ಹೆಂಡದ ಅಂಗಡಿಲೆಲ್ಲ ಕೂತ್ಕೊಂಡು ಆ ಕುಡುಕರ ಜೊತೆಲ್ಲ ಸೇರಿಕೊಂಡು ಕನ್ನಡ ಭಾಷೆ ನಿಮ್ದು ಎಂಥ ಸಂಸ್ಕೃತ ಎಂಥ ಕನ್ನಡ ನಿಮ್ಮದು, ಇವನು ಹಳ್ಳಿ ಭಾಷೆನೆಲ್ಲ ಸೇರ್ಕೊಂಡು ಹಿಂಗೆ ಮಾಡ್ತಾನಲ್ಲ, ಮಹಾಭಾರತ ಬರೆಯಾಕೆ ಯಾಸಂಗಿ ನಾಯಕ ಸಿಗ್ದಂಗೆ ನಂಗೊಬ್ಬ ಬೇವರ್ಸಿ ನಾಯಕ ಅಂತ ಪದ್ಯ ಬರೀತಾನೆ. ಇನ್ನು ನಿಮ್ಮ ಮಗನಿಗೆ ನೀವಾರ ಸ್ವಲ್ಪ ಬುದ್ಧಿ ಹೇಳ್ಬೋದಾ ಯಜಮಾನ್ರೆ ಅಂದಾಗ ಅವ್ರ ತಂದೆ ಹೇಳಿದ್ರಂತೆ, ನೋಡಿ ಅವನಿಗೆ ವಯಸ್ಸು ಬಂದಿದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಅವನಿಗೆ ಗೊತ್ತು, ಅವನ ಮೇಲೆ ನಂಬಿಕೆ ಇದೆ, ನೀವು ದಯವಿಟ್ಟು ಹೋಗಿ. ತಂದೆ ಗ್ರೇಟ್ ಅಂತೀರೋ ಮಗ ಗ್ರೇಟ್ ಅಂತೀರೋ? ಸೊ ಇದು ಅರ್ಥ ಮಾಡ್ಕೊಂಡು ಹಿಂಗಲ್ಲ ಹಂಗೆ ಅನ್ನೋರ ಮಾತು ಗಂಗೆ, ಅರ್ಥ ಆಗದಿದ್ರೂ ಸಿಕ್ಕದಂಗೆ ಅನ್ನೋದು ಚಂದ್ರನ ಮಕ್ ಉಗ್ದಂಗೆ. ಸೊ ಇದು ರಾಜರತ್ನಮ್ಮು ಅವ್ರು ಯಾವಿದು ಸ್ಫೂರ್ತಿ ಕೂತ್ಕೊಂಡು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅವನು ಕೇಳ್ತಾ ಇದ್ದು ಬರೆಯೋದಲ್ಲ.
ಅವನು ರತ್ನ ಏನೋ ಹೇಳ್ತಾ ಇದ್ದ ಕೂತ್ಕೊಂಡು 1 hour 2 hours ಗರಡಿ ಇದರೊಳಗೆ ಗಡಂಗ್ನಲ್ಲಿ ಅವನು ಹೇಳ್ತಾ ಇದ್ದನ್ನೆಲ್ಲ ಮಕ್ಕಳಿಗೆ ಹೆಂಗಿದೆಯಪ್ಪ ಕೆಲಸ, ಮುನಿ ಹೆಂಗೆ ಕೊಡ್ತಾನೇನಪ್ಪ, ನಿನ್ನ ಹೆಂಡ್ತಿ ಹೆಂಗವಳಪ್ಪ, ಹೆಂಡ್ತಿ ಅಂದರೆ ನಂಜಿ, ಅವನ ಮೇಲೆ ಅಪಾರವಾದ ಪ್ರೇಮ, ಪುಟ್ಟನಂಜಿ ಅಂತ ಅವಳ ಹೆಸರು, ಅಪಾರವಾದ ಪ್ರೀತಿ, ಅವಳ ಬಗ್ಗೆ ಮುಂದೆ ಬರುತ್ತೆ. ಸೊ ಇವ್ರು ಹೇಳ್ಕೊಂಡಿದ್ದನ್ನೆಲ್ಲ ಬರ್ಕೊಂಡು ಅದಕ್ಕೆ ತಮ್ಮ ಅನುಭವ ಕೂಡ ಸೇರಿಸಿ ಅದನ್ನು ಸಮಾಜಕ್ಕೆ ಕೊಡ್ತಾಯಿದ್ರು ಭಾಳ ಬ್ಯೂಟಿಫುಲ್ಲಾಗಿ. ಇಲ್ಲೇ ಭಾಳ ಅದ್ಭುತವಾದ ಒಂದು ಪದ್ಯ ಏನು ಹೇಳ್ತೀನಿ ಅಂತ, ಮುನಿಯನ್ ಮಕ್ ಮೇಲೆ ಹುಟ್ಸು ಅಂತ, ಪ್ರಾಣಕ್ಕಿಂತ ಎಂಡ ಹೆಚ್ಚು ಅಂತ ಅಂದ್ಕೊಂಡಿರ್ತಾರೆ. ನಿಮಗೆ ಒಂದು ಮಹಾ ಪಾಪ್ಯುಲರ್ ಹಾಡು ಒಂದಿದೆ, ಅದೆಲ್ಲ ಇದೆ, ನೀವೆಲ್ಲ ಕೇಳಿದ್ದೀರಾ ಅಂತ ನಾನು ಕೇಳಲ್ಲ, ಕೇಳಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಎಂಡ ಹೆಂಡ್ತಿ ಕನ್ನಡ ಪದಗಳು ಅಂದರೆ ರತ್ನಂಗೆ ಪ್ರಾಣ, ಬುಂಡೆ ನೆತ್ತಿ ಕುಡಿದ್ಬಿಟ್ಟ ಅಂದರೆ ತಕ್ಕೋ ಪದಗಳು ಬಾಣ. ಇದ್ರದ್ದು ಸ್ವಲ್ಪ ನೀವು ಗಮನಿಸಿ. ಇದು ಹಾಡಲ್ಲಿ ನಾವು ಆ ರಾಗ ಹಾಡಲ್ಲಿ ನಾವು ಮೈ ಮರೆತು ಬಿಡ್ತೀವಿ, ಇದ್ರ ಒಳಗಡೆ ಇದೆ ಮೀನಿಂಗು. ಪ್ರತಿಯೊಬ್ಬ ಮನುಷ್ಯನಿಗೂ ಯಾವುದಾದ್ರು ಒಂದು ಮೂರು ದೌರ್ಬಲ್ಯ ಇರುತ್ತೆ. ದೌರ್ಬಲ್ಯ ಅಂತ ಬೇರೆಯವ್ರಿಗೆ ಅನಿಸುತ್ತೆ, ಬಟ್ ನಮಗದು ಕ್ವಾಲಿಟಿ ಅಂತ ಅನಿಸ್ಬೋದು. ಈ ಎಂಡನಿಗೆ ಅದೇ ಥರ ದೌರ್ಬಲ್ಯ ಐತೆ. ಯಾವುದು? ಎಂಡ, ಹೆಂಡ್ತಿ, ಕನ್ನಡ ಪದಗಳು, ಈ ಮೂರು ದೌರ್ಬಲ್ಯ ಅಂತ ಅಂದ್ಕೊಂಡ್ರೆ ದೇವರು ಒಂದ್ಸಲಿ ಬಂದು ರತ್ನನ ಪರೀಕ್ಷೆ ಮಾಡ್ದ. ಭಗವಂತೇನ್ರ ಭೂಮಿಗಿಳಿದ್ ನಂತಾಗ ಬಂದ ಅಂತನ್ನು ಪರ್ಗಿರೀಕ್ಷೆ ಮಾಡ್ತಾನವನು, ಭಕ್ತನ ಮೇಲೆ ಅವನ ಕಣ್ಣು, ಭಕ್ತನ ಮೇಲೆ ಅವನ ಕಣ್ಣು. ದೇವ್ರ ಹತ್ರ ದೇವರು ಇವನನ್ನು ಬಂದು ಪರೀಕ್ಷೆ ಮಾಡ್ತಾನೆ. ಇವನಿಗೆ ಮೂರು ವೀಕ್ನೆಸ್ಸು. ರತ್ನ, ಎಂಡ ಕುಡಿಯೋದು ಬಿಟ್ಬಿಡ್ ರತ್ನ ಅಂಥವನೇನಾರ ಅಂದರೆ ಮೂಗ್ ಮೂರು ಚೂರಾಗಿ ಮುರ್ಸ್ಕೊಂತೀನಿ ದೇವ್ರ ಮಾತುಗಟ್ಟು ಬಂದರೆ, ಎಂಡ ಹೆಂಡ್ತಿ ಕನ್ನಡ ಪದಗಳು ಅಂದರೆ ರತ್ನಂಗೆ ಪ್ರಾಣ. ಆ ದೇವ್ರಿಗೆ ಭಾಳ ಖುಷಿ ಆಯಿತು. ಇಷ್ಟೊಂದು ಯಾವಾಗಲೂ ಬಾಟ್ಲಿ ಹಿಡ್ಕೊಂಡೇ ಇದ್ದೋನು ನನಗೋಸ್ಕರ ಎಂಡ ಬಿಟ್ಬಿಟ್ಟಿದ್ದಾನೆ, ವೆರಿ ಗುಡ್. ಇನ್ನು ಎರಡು ವೀಕ್ನೆಸ್ ಯಾವುದಿದೆ? ಎಂಡ ಬುಟ್ಟೆ ಎಂಡ್ತಿನ ಬಿಟ್ಬಿಡು ರತ್ನ ಅಂಥವನೇನಾರು ಅಂದರೆ ಏನಂದಿರ್ಬೋದು? ಯೋಚನೆ ಮಾಡಿ. ಎಂಡ ಬುಟ್ಟೆ ಎಂಡ್ತಿನ ಬಿಟ್ಬಿಡು ರತ್ನ ಅಂಥವನೇನಾರು ಅಂದರೆ ಕಳೆದೋಯ್ತಂತ ಕುಣಿದಾಡ್ತೀನಿ, ದೊಡ್ಡದೊಂದು ಕಾಟ ತೊಂದರೆ, ಎಂಡ ಹೆಂಡ್ತಿ ಕನ್ನಡ ಪದಗಳು ಅಂದರೆ ರತ್ನಂಗೆ ಪ್ರಾಣ ಅಂತಿದೆ. ಇಲ್ಲಿ ಒಂದು ಘಟನೆ ನಡೀತು. ನಾನು ಆಗಲೇ ಸ್ವಲ್ಪ ಹೊತ್ತು ಮುಂಚೆ ನಿಮ್ಗೆ ಹೇಳಿದೆ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಸ್ಕೂಲ್ನಲ್ಲಿ ಕೆಲಸ ಮಾಡಿ, ಸಾಯಂಕಾಲ ಗಡಂಗ್ನಲ್ಲಿ ಅವನು ರತ್ನನ ಹತ್ರ ಡಿಸ್ಕಸ್ ಮಾಡಿ, ಹೆಂಡ್ತಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವಳಿಗೆ ಬ್ರೆಡ್ಡು, ಹಾಲು, ಫ್ಲಾಸ್ಕಲ್ಲಿ ಕಾಫಿ ಇದನ್ನೆಲ್ಲ ತೊಗೊಂಡು ಆರೈಕೆ ಮಾಡಿಕೊಂಡು, ಏನು ಹೇಳ್ತಿ, ಹೇಗಿದೆಯಾ, ಡಾಕ್ಟ್ರ್ ಏನಂದರು, ಪರವಾಗಿಲ್ವಂತ, ಇಂಪ್ರೂವ್ಮೆಂಟಾ ಇದೆಯಂತ ಅಂತ ಹಿಂಗೆಲ್ಲ ಹೆಂಡ್ತಿನ ಕೇಳ್ಕೊಂಡು ವಿಚಾರಿಸ್ಕೊಂಡು ಹೋಗ್ತಾ ಇದ್ದ ರಾಜರತ್ನಂ. ಇವರು ಪದ್ಯ ಬರೆದು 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 ಮ್ಯಾಗ್ಝೀನಿಗೆ ಕಳಿಸ್ತಾಯಿದ್ರು. ಪ್ರಬುದ್ಧ Karnataka ಅಂತ ಆವಾಗ ಪಾಪ್ಯುಲರ್ ಮ್ಯಾಗ್ಝೀನು, ಅದರೊಳಗೆ ಈ ಪದ್ಯ ಪ್ರಿಂಟ್ ಆಗಿದೆ. ಒಂದು ಸಲ ಎಂಡ ಹೆಂಡ್ತಿ ಕನ್ನಡ ಪದಗಳು ಪ್ರಿಂಟ್ ಆಗಿದೆ. ರಾಜರತ್ನ ಯಥಾ ಪ್ರಕಾರ ಏನು ಗೊತ್ತಿಲ್ಲದೆ ಫ್ಲಾಸ್ಕ್ ಹಾರಿಗಿರಿ ತೊಗೊಂಡು ಟೈ ಅಂತ ಬಂದು, ಹಾಂ ಆಗಿದೆಯಾ, ಏನಂದ್ರು ಡಾಕ್ಟ್ರು, ಬ್ಲಡ್ ಟೆಸ್ಟ್ ಮಾಡಿದ್ರಾ ಅಂತಾರೆ. ತಕ್ಷಣ ಹೆಂಡ್ತಿ ಅಂತ ಹತ್ಕೊಂಡು, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ನಿಮಗೋಗಿ ನಿಮ್ಗೆ ಯಾಕೆ ಹೆಂಡ್ತಿ ಯಾಕೆ ಬೇಕು, ಮಕ್ಕಳು ಯಾಕೆ ಬೇಕು, ನಿಮ್ಗೆ ಯಾರೂ ಬೇಕಾಗಿಲ್ಲ, ಹೋಗಿ ಅಲ್ಲಿ ಹೆಂಡದ ಅಂಗಡಿಗೆ. ಅಯ್ಯೋ ಯಾಕೆ ಏನಾಯ್ತು, ಯಾತಕ್ಕೆ ಸಿಟ್ಟು ಮಾಡ್ಕೊಂಡಿದ್ಯಾ? ನೋಡಿ ನೀವು ಬರ್ದಿರೋ ಪದ್ಯ ಏನು ಬರ್ದಿದ್ದೀರಾ, ಹೆಂಡ್ತಿನ ಬಿಟ್ಬಿಟ್ರು ರತ್ನ ಅಂತವನೇನಾರು ಅಂದರೆ ಕಳೆದೋಯ್ತಂತ ಕುಣಿದಾಡ್ತೀನಿ, ದೊಡ್ಡ ದೊಡ್ಡ ಕಾಟ ತೊಂದರೆ ಅಂತೀರಾ, ನನ್ನಿಂದ ಅಷ್ಟು ತೊಂದರೆನಾ ನಿಮಗೆ? ಹಂಗೆ ಆ ಥರ ಪ್ರೇಮ ಕಲಹ. ಅಯ್ಯೋ ಹುಚ್ಚಿ, ಹಂಗಲ್ಲ ಅದು, ನಿನ್ನನ್ನು ಬಿಟ್ಟು ನಾನೆಲ್ಲ ಇರೋಕ್ಕಾಗತ್ತಾ, ಮುಂದೆ ರತ್ನ ಇರೋಕ್ಕಾಗಲ್ಲ. ನನ್ನ ವಾಯ್ಸ್ ಆಟೋಮೆಟಿಕ್ಕಾಗಿ ಗದ್ಗದಾಗೋಯ್ತು. ಯಾಕೆಂದರೆ ಮುಂದೆ ಏನಾಯಿತು ಅಂತ ನನಗೆ ಜ್ಞಾಪಕ ಬಂದ್ಬಿಡ್ತು. ಆ ಪದ್ಯ ಓದ್ತಾ ಇದ್ದರೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸೊ ಹಂಗಲ್ಲ, ಕನ್ನಡ ಪದ ಹೈಲೈಟ್ ಮಾಡೋಕ್ಕೋಸ್ಕರ ನಾನು ಹಂಗೆ ಹೇಳಿದೆ ಅಷ್ಟೇ. ದೇವ್ರ ಹತ್ರ ಏನು ಹೈಲೈಟ್ ಮಾಡಿದ್ದೀರಾ? ನೆಕ್ಸ್ಟು ಏನು ದೇವ್ರು ಬಂದು ಕೇಳ್ತಾನೆ, ಎಂಡ ಬುಟ್ಟೆ ಎಂಟಿನ ಬುಟ್ಟೆ ಕನ್ನಡ ಪದಗಳು ಆಡೋದನ್ನೆಲ್ಲ ನಿಲ್ಲಿಸ್ಬಿಡ್ಬೇಕು ರತ್ನ ಅಂತವನೇನಾರು ಅಂದರೆ ದೇವರಾದ್ರೇನು ಮಾಡ್ತೀನಿ ಅವನಿಗೆ ಖತ್ನ. ದೇವ್ರಿಗಿಂತ ದೊಡ್ಡದು ಕನ್ನಡ ಪೂಜೆ ಅಂತ ಮಾಡ್ತಾ ಇದ್ದಿದ್ದು ಯಾವಾಗ? 1932ನಲ್ಲಿ. ದಯವಿಟ್ಟು ಗಮನಿಸಬೇಕು, 1932ನಲ್ಲಿ ಬ್ರಿಟಿಷ್ನವ್ರು ನಮ್ಮ ದೇಶ ಆಳ್ತಾಯಿದ್ರು, ಸ್ವಾತಂತ್ರ್ಯ ಇನ್ನೂ ಬಂದಿರಲಿಲ್ಲ, Karnataka ಏಕೀಕರಣ ಆಗಿರಲಿಲ್ಲ, ಕನ್ನಡ ಅನ್ನೋದೇ ಇರ್ತಾ ಇರಲಿಲ್ಲ. ನಾನು ಆಗಲೇ ಹೇಳಿದೆ, MA Kannada ಓದಿರೋರೇ ಭಾಳ ಕಡಿಮೆ ಜನ ಇದ್ದರು, ಕೆಲಸಕ್ಕಿಲ್ದೇರು. ಇಂಥ ಪರಿಸ್ಥಿತಿನಲ್ಲಿ ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗಲಿ, ಎಲ್ಲ ಕನ್ನಡ ಸುದ್ದಿಗೆ ಏನರ ಬಂದರೆ ಮಾನ ಉಳ್ಸೋಕ್ಕಿಲ್ಲ ಅಂತ ಬರೀತಾರೆ ರಾಜರತ್ನಮ್ಮ. ನರಕ ಕೀಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರೂ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ, ನನ್ನ ಮನಸ್ಸನ್ನೇ ಕಾಣೆ. ಇದು ಕನ್ನಡ ಅಭಿಮಾನ. ಇನ್ಸಿಡೆಂಟಲ್ಲಿ ನಾಕಸ್ತೂರಿ ಬಗ್ಗೆ ಮಾತಾಡ್ತಾ ಒಂದು ಮಾತು ಹೇಳಿದೆ, ಅವರು ಮಲಯಾಳಿ ಅಂತ, ಅವ್ರ ಮದರ್ ಟಂಗ್. ಕೈಲಾಸಂ ಬಗ್ಗೆ ಮಾತಾಡ್ತಾ ಹೇಳಿದೆ, ಅವರು ಮದರ್ ಟಂಗು ತಮಿಳು ಅಂತ. ರಾಜರತ್ನ ಮದರ್ ಟಂಗು ತಮಿಳೇ. ಕನ್ನಡಕ್ಕೋಸ್ಕರ ಎಂಥ ಕೆಲಸ ಮಾಡಿದ್ದಾರೆ ನೋಡಿ. ನರಕ ಕೀಳಿಸಿ ಎಂಡ ಹೋಗಲಿ, ಹೆಂಡ್ತಿ ಹೋಗಲಿ, ಎಲ್ಲ ಕೊಚ್ಕೊಂಡು ಹೋಗಲಿ, ಪರ್ಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ. ಎಂಡ ಹೆಂಡ್ತಿ ಕನ್ನಡ ಪದಗಳು ಅಂದರೆ ರತ್ನಂಗೆ ಪ್ರಾಣ, ಬುಂಡೆ ನೆತ್ತಿ ಕುಡಿದ್ಬಿಟ್ಟ ಅಂದರೆ ತಕ್ಕೋ ಪದಗಳು ಬಾಣ, ತಕ್ಕೋ ಪದಗಳು ಬಾಣ. ಇದು ಕನ್ನಡ ಇದು ಹಳ್ಳಿ ಭಾಷೆ, ಒಬ್ಬ ಕುಡುಕ ಹೇಳೋ ಆಡೋ ಮಾತು. ಆದರೆ ಅದರಲ್ಲಿರುವಂಥ ಕನ್ನಡ ಅಭಿಮಾನ ತೋರಿಸುತ್ತೆ, ಹೆಂಡ್ತಿ ಮೇಲೆ ಅಭಿಮಾನ ತೋರಿಸುತ್ತೆ. ಹೆಂಡ್ತಿ ಮೇಲೆ ಅಭಿಮಾನನ, ಇದರಲ್ಲೇನು ಹೆಂಡ್ತಿ ಮೇಲೆ ಅಭಿಮಾನ ಬಂತಿದ್ರೊಳಗೆ ಕಳೆದೋಯ್ತಂತ ಕುಣಿದಾಡ್ತೀನಿ ಅಂತ ಹೇಳ್ಬೋದು ಅಂತ ಅನ್ಬೋದು ನೀವು. ಇಲ್ಲ, ಕ್ಷಮಿಸಿ. ಪುಟ್ನಂಜಿ ಅಂತ ಇವನು ಹೆಂಡ್ತಿ, ನಂಜಿ ಅಂತ ಅವನ ಹೆಂಡ್ತಿ. ಇವರಿಬ್ಬರಿಗೂ ಗಂಡ ಹೆಂಡ್ತಿ ಎಷ್ಟು ಪ್ರೀತಿ ಅಂತಂದರೆ ಮಹಾ ಪ್ರೀತಿ. ಇವರಿಬ್ಬರು ಕೂತ್ಕೊಂಡು ಕನಸು ಕಾಣ್ತಾಯಿದ್ರು. ಏನು ಕನಸು ಕಾಣ್ತಾಯಿದ್ರು? ನನ್ನ ಹೆಸರು ರತ್ನ, ನಿನ್ನ ಹೆಸರು ಪುಟ್ನಂಜಿ, ನಮ್ಮಿಬ್ಬರಿಗೂ ಒಂದು ಗಂಡು ಮಗು ಹುಟ್ಟಿದ್ರೆ ಆ ಮಗುಗೆ ಏನು ಹೆಸರಿಡಬೇಕು? ಕೂಸು ಹುಟ್ಟಕ್ಕೆ ಮುಂಚೆ ಕುಲಾಬಿ ಅಂತಾರಲ್ಲ, ಏನು ಹೆಸರಿಡಬೇಕು ಅಂತ. ನಿನ್ನ ಹೆಸರು ಪುಟ್ನಂಜಿ, ನನ್ನ ಹೆಸರು ರತ್ನ, ನಮ್ಮ ಗಂಡು ಮಗು ಹುಟ್ಟಿದ್ರೆ ಏನು ಹೆಸರಿಡಬೇಕು? ಹೆಸರು ಡಿಸೈಡ್ ಮಾಡ್ತಾರೆ, ಪುಟ್ರತ್ನ ಅಂತ. ಎಷ್ಟು ಚೆನ್ನಾಗಿ ನೋಡಿ ಹೆಸರು, ರತ್ನನ ಮಗು ತಾನೆ, ಜೂನಿಯರ್ ಅಂತಂಗೆ ಅಂದಾಗೆ ಪುಟ್ರತ್ನ ಅಂತ ಹೆಸರಿಡಬೇಕು. ಬಟ್ ಅನ್ಫಾರ್ಚುನೇಟ್ಲಿ ಆ ರೀತಿ ಆಗಲಿಲ್ಲ. ಮಗು ಹುಟ್ಟಕ್ಕೆ ಮುಂಚೆನೇ ನಂಜಿ ಹೋಗ್ಬಿಟ್ಲು.
ನಂಜಿ ಹೋದಾಗ ಪ್ರಪಂಚನೇ ಮುಳುಗೋಯ್ತು ಅಂತ ರತ್ನ ಆವತ್ತು ಕುಡಿಯೋದು ಬಿಟ್ಬಿಡ್ತಾನೆ, ಪದ್ಯ ಬರೆಯೋದು ಬಿಟ್ಬಿಡ್ತಾನೆ, ಎಲ್ಲ ಬಿಟ್ಬಿಡ್ತಾನೆ. ನಿಮ್ಗೊಂದು ಸಣ್ಣ ಘಟನೆ ಹೇಳಬೇಕು, ಅದರಲ್ಲಿ ಒಂದು ಪದ್ಯ ಇದೆ. ದುಃಖದಲ್ಲಿ ನಂಜಿನ ಜ್ಞಾಪಿಸ್ಕೊಂಡು ಒಂದು ಹಾಡು ಹೇಳ್ತಾನೆ ರತ್ನ. ನೀ ನನ್ನ ನಟ್ಟಿಗೆ ಬೆಳಕಂಗಿದ್ದೆ ನಂಜು, ನೀ ನಟ್ಟಿಗೆ ಬೆಳಕಂಗಿದ್ದೆ ನಂಜು, ಮಾಗಿಲ್ ಹುಲ್ ಮೇಲ್ ಬೆಳಕಂಗಿದ್ದೆ ಮಂಜು, ಮಾಗಿ ಕುಕ್ತು ಬೇಸಿಗೆ ನುಗ್ತು ಇದ್ಕಿದ್ದಂಗೆ ಮಾಯವಾಗೋಯ್ತು ಮಂಜು, ನನಗೂ ನಿನಗೂ ಹೆಂಗಗ್ಲೋಯ್ತು ನಂಜು. ಇದು ಮಾಗಿಲ್ ಹುಲ್ ಮೇಲೆ ಮಲಗಿದಂಗೆ ಮಂಜಿದ್ದಂಗಿತ್ತು. ಮಾಗಿ ಕಾಲ ಮುಗೀತು, ಬೇಸಿಗೆ ಕಾಲ ಬಗ್ತು, ಇದ್ಕಿದ್ದಂಗೆ ಮುಗೀತು, ನನಗೂ ನಿನಗೂ ಬೇರೆ ಆಗೋಯ್ತು. ಆದರೆ ರತ್ನ ಇದಾನಲ್ಲ, ಇಷ್ಟೊಂದು ಫಿಲಾಸಫರು, ಅವನು ಗೋಡೆ ಹೇಳೋಕ್ಕೋಸ್ಕರ ಅಲ್ಲ ನಾವಿಲ್ಲಿ ಕೂತ್ಕೊಂಡಿರೋ ಚರ್ಚೆ ಮಾಡ್ತಾ ಇರೋದು. ಮಹಾ ಪಾಸಿಟಿವ್, ದುಃಖದಲ್ಲೂ ಕೂಡ ಪಾಸಿಟಿವ್ ನೋಡ್ತಾನೆ. Don't worry, ಇವತ್ತೆಲ್ಲ ನಾವು ಸೇರ್ತೀವಿ ಅಂತ ರತ್ನ. ಶ್ರೀರಂಗಪಟ್ಟಣ ತಾವು ಕಾವೇರಿ ಒಡೆದಿ, ಶ್ರೀರಂಗಪಟ್ಟಣ ತಾವು ಕಾವೇರಿ ಒಡೆದಿ, ಎಲ್ಡೋಳಾಗಿ ಸಂಗಮ್ ಸುತ್ತ ನಡೆದಿ, ಸಂಗಮದಲ್ಲಿ ಸೇರ್ಕೊಂಡು ಮಳ್ಳಿ ನನಗೆ ಜ್ಞಾನದ ದೀಪದ ಪಂಜು, ಈಗಾಗಲಿದ್ರೇನು ಮುಂದೆ ನಾವು ಸೇರ್ತೀವಿ ನಂಜು. ಸ್ವಲ್ಪ ದಯವಿಟ್ಟು ಇಮ್ಯಾಜಿನ್ ಮಾಡ್ಕೊಳ್ಳಿ. ಶ್ರೀರಂಗಪಟ್ಟಣದ ಹತ್ರ ಕಾವೇರಿ ಎರಡು ಹೋಳಾಗ್ಬಿಟ್ಟು ಊರಿನ ಸುತ್ತ ನಡೆಯತ್ತೆ, ತಿರ್ಗಾ ಪಶ್ಚಿಮವಾಹಿನಿ ಸಂಗಮದಲ್ಲಿ ಹೋಗಿ ಸೇರ್ಕೊಳ್ಳತ್ತೆ. ಹಾಗೆ ಈಗ ಅಗಲಿದ್ರೇನು ಮುಂದೆ ನಾವು ಸೇರ್ತೀವಿ ನಂಜು ಅಂತ ಹೋಪ್ನಲ್ಲಿ ಬದುಕ್ತಾನೆ. ಇದು ನೆನೆಸ್ಕೊಂಡಾಗ ನನಗೆ ಚಿ ಉದಯಶಂಕರ್ ಒಂದು ಸಿನಿಮಾ ಹಾಡು ಜ್ಞಾಪಕ ಬಂದ್ಬಿಡ್ತು. ಕಡಲಿಂದ ಬೇರೆಯಾಗಿ ತೇಲಾಡೋ ಮೋಡವಾಗಿ, ಕರಗುತ ಧರೆಗೆ ಇಳಿಯುವುದು, ಹರಿಯುತ ಕಡಲ ಬೆರೆವುದು, ನಮ್ಮೀ ಬಾಳಿನ ಬಗೆಯಿದು. ಇದು ಅದೇ ಥರ ಅಲ್ವಾ? ಕಡಲಿಂದ ಬೇರೆಯಾಗಿ ತೇಲಾಡೋ ಮೋಡವಾಗಿ, ಕರಗುತ ಧರೆಗೆ ಇಳಿಯುವುದು, ಹರಿಯುತ ಕಡಲ ಬೆರೆಯುವುದು. ಶ್ರೀರಂಗಪಟ್ಟಣ ತಾವು ಕಾವೇರಿ ನಡೆದು ಎಲ್ಡೋಳಾಗಿ ಸಂಗಮ ಸುತ್ತ ನಡೆದು ಸಂಗಮದಲ್ಲಿ ಸೇರ್ಕೊಂಡು ಮಳ್ಳಿ. ಹೆಂಗಿದೆ ನೋಡಿ. ಕವಿಗಳಿಗೆ ಇದಕ್ಕೆ ಕನ್ನಡದಲ್ಲಿ ಅನುಕರಣ ಅಂದರೆ ಇನ್ನೊಬ್ಬರು ಬರೆದಂಗೆ ಕಾಪಿ ಹೊಡೆದು ಬರೆಯೋದು, ಅನುರಣನ ಅಂದರೆ ಇನ್ನೊಬ್ಬರ ರೀತಿಯೇ ಯೋಚನೆ ಮಾಡೋದು. ರಾಜರತ್ನಂ ಯೋಚನೆ ಮಾಡ್ದಂಗೆ ಉದಯಶಂಕರ್ ಯೋಚನೆ ಮಾಡಿ ಹೊಡೆದಿದ್ರು. ಸೊ ಉದಯಶಂಕರ್ ಬರೆಯೋಕ್ಕೆ ಮುಂಚೆನೇ ರಾಜರತ್ನಂ ಬರೆದಿದ್ರು ಅನುರಣನ. ಇದು ನಂಜಿ. ನಂಜಿ ಅಂದ ತಕ್ಷಣ ಇವನು ಕುಡ್ಕಾತಾನೆ, ಆದ್ರೂ ಬಿಟ್ಬಿಡ್ಬೇಕು ಅಂತ ಹಿಂಗೆಲ್ಲ ಅಂದ್ಕೊಂಡಿದ್ರೆ ಬಿಟ್ಬಿಟ್ಟು ಕುಡ್ಕ ಆಗಿದ್ದ. ಬಟ್ ಕುಡುಕನಾಗೆ ಸಾಮಾನ್ಯ ನಮ್ಮ ಬಡವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ, ಏನಂತಂದರೆ ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯೋದು ತಪ್ಪು ಅಂತ ಒಂದು ಕೊಟೇಶನ್ ಇದೆ. ಕುಡುಕನಾಗಿ ಬದುಕೋದು ತಪ್ಪಲ್ಲ, ಕುಡುಕನಾಗೇ ಸಾಯೋದು ತಪ್ಪು ಅಂತ ಬೇಕಾದ್ರೆ ತೊಗೊಂಡ್ರೆ ರತ್ನನಿಗೂ ಅದು ರಿಯಲೈಸ್ ಆಗುತ್ತೆ. ಆದರೆ ಕುಡಿಯೋದು ಬಿಟ್ಬಿಡ್ತಾನವನು. ಬಿಟ್ಟ ಮೇಲೆ ಕುಡಿದೇ ಇರೋರಿಗೆ ಮತ್ತು ಕುಡುಕರಿಗೆ ಒಂದು ಫಿಲಾಸಫಿ ಕೊಡ್ತಾನೆ. ಹೆಂಗೆ? ಆಕಾಶಗಿಂತ ದೂರ ಹೆಚ್ಚೈತೆ ನಾಳೆಗೂನು ನಮಗೂ. ಹೆಂಗಿದೆ ನೋಡಿ.
ನಾಳೆ ಅಂದರೆ ಅರ್ಥ ಏನು? ಇವತ್ತು ನಾನು ಇಲ್ಲಿ ಆಕಾಶ, ಆಕಾಶಗಿಂತ ದೂರ ಹೆಚ್ಚೈತೆ ನಾಳೆಗೂನೆ ನಮಗೂ, ಭೂಮಿ ಅನ್ಕ ಮಡ್ಕೊಳ್ಳಲ್ಲ ರೂಪಾಯಿ ಗಂಟು ಮಡಗೋನ್ಗೂ. ಇವತ್ತೆಲ್ಲ ದುಡ್ಡು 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 ಆಸ್ತಿ ಹಿಂಗೆಲ್ಲ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇದೀವಲ್ಲ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡು ಒಲವು, ಮನ್ನಣೆಯ ದಾಹ ಈ ಎಲ್ಲಕ್ಕೂ ತೀಕ್ಷ್ಣತಮ, ತಿನ್ನುವುದಾದ ಆತ್ಮವನ್ನೇ ಮಂಕುತಿಮ್ಮ ಅನ್ನೋದನ್ನು ಭಾಳ ಸಿಂಪಲ್ಲಾಗಿ ರತ್ನ ಅವನ ಭಾಷೆಯಲ್ಲಿ ಹೇಳ್ತಾನೆ. ರೂಪಾಯಿ ಭೂಮಿ ಅನ್ಕ ಮಡ್ಕೊಳ್ಳಲ್ಲ ರೂಪಾಯಿ ಗಂಟು ಮಡಗೋನ್ಗೂ. ಬಿಲ್ಟೆ ಬಿಲ್ಟೆ ಅಂದ್ರೇನು? ಕಾರ್ಕು ಬಿಲ್ಟೆ ಇರುತ್ತಲ್ಲ, ಬಿಲ್ಟೆ ಒಂಟಿದ ಪೀಪಾಯಿಂದ ಎಂಡ ಬಸಿಯೋ ಮಾದರಿ. ಇಲ್ಲೊಂದು ಬಾಟ್ಲಿನಲ್ಲಿ, ದೊಡ್ಡ ಬಾಟ್ಲಿನಲ್ಲಿ ಬಿಲ್ಟೆ ತೆಗೆದುಬಿಟ್ಟು ಹಿಂಗೆ ಬೀಳಿಸ್ಬಿಡಿ, ಅದು ಟಪು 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 ಅಂತೆಲ್ಲ ಬೀಳ್ಬಿಟ್ಟು ಫುಲ್ ಎಲ್ಲ ಖಾಲಿ ಆಗುತ್ತೆ. ಬಿಲ್ಟೆ ಒಂಟೋರ್ ಪೀಪಾಯಿಂದ ಎಂಡ ಬಸಿಯೋ ಮಾದರಿ ಸರ್ದೋಗ್ತೈತೆ ಮನಸ್ಸಿನ ಬದುಕು, ಮನ್ಸನ ಬದುಕು, ನಾನು ಹೇಳೋದು ಖಾತ್ರಿ. ನಮ್ಮ ಎಂಡ ಇರೋಂಗಂತೆ ಈ ಬಾಟ್ಲು ಅನ್ನೋದೇ ನಮ್ಮ ಜೀವನ, ಅದರೊಳಗೆ ಎಂಡ ಇದ್ದಂಗೆ ನಮ್ಮ ಉಸಿರು ಒಂದೇ ಚೆಲ್ಕೊಂಡು ಹಿಂಗೆ ಹೋಗ್ತಾ ಇರುತ್ತೆ. ಕುಡುಕನ ಕೈಲಿ ಖಾಸಗಿ ಏನರ ನಿಂತರೂ ನಿಲ್ಬೋದು ಅಣ್ಣ, ಮನ್ಸನ್ ಜೀವ ಮಾತ್ರ ಮುಳುಗೋ ಸಂಜೆ ಮೋಡದ ಬಣ್ಣ. ಎಂಥ ಫಿಲಾಸಫಿ ಕೊಡ್ತಾರೆ. ಅದಾದಮೇಲೆ ರತ್ನ ಕುಡಿಯೋದು ಬಿಟ್ಬಿಟ್ಟ, ಭಾಳ ಒಳ್ಳೆಯವನಾಗಿ ಬದುಕ್ದ. ಇದು ರತ್ನ. ಆದರೆ ಈ ನಾಗ ಯಾರು ಅಂತ ನೀವು ಕೇಳ್ಬೋದು. 16 ವರ್ಷ ಆಯಿತು. ಯಾವಾಗ ನಂಜಿ ಸತ್ತೋದ್ಲೋ, ನಂಜಿ ಅಂದರೆ ಇಂಡೈರೆಕ್ಟ್ಲಿ GP Rajaratnam ಅವರ ವೈಫು, ಅವರು ಸ್ಫೂರ್ತಿ ಕೊಡ್ತಾಯಿದ್ರು. ಅವಳನ್ನು ನೆನೆಸ್ಕೊಂಡು ರತ್ನ ಇದು ನಂಜಿ ಇಟ್ಕೊಂಡು ಬದುಕ್ತಾಯಿದ್ದ. ನಂಜಿ ಯಾವಾಗ ಅಂದರೆ ರಾಜರತ್ನ, ಮಿಸಸ್ ರಾಜರತ್ನ ಯಾವ ಹೋದಾಗ ರತ್ನನ ಪದಗಳು ಸ್ಟಾಪ್ ಆಗೋಯ್ತು. ಅದಾದಮೇಲೆ ಎರಡನೇ ಮದುವೆ 16 ವರ್ಷ ಆಯಿತು, 16 years, 1932 ಇದೊಂದು 1932 34 ಅಂತ ಜ್ಞಾಪಕ ಹೇಳ್ಬೇಕು ನಿಮಗೆ. 1932 ಇಂದ 34 ಈ 2 years ಒಳಗೆ 77 ಪದ್ಯ ಬರೆದ್ರು ರಾಜರತ್ನಂ. ಇದನ್ನು ಪಬ್ಲಿಷ್ ಮಾಡಬೇಕು. ಹೆಂಗೆ ಪಬ್ಲಿಷ್ ಮಾಡೋದು? ದುಡ್ಡಿಲ್ಲ. ಎಂಟಿ ಇನ್ನೂ ಇದ್ದಾರೆ, ದುಡ್ಡಿಲ್ಲ, ಯಾರು ಕೊಡ್ತಾರೆ ದುಡ್ಡು? ಯಾರು ಇವಾಗಿನಷ್ಟು ಪಬ್ಲಿಷರ್ಸ್ ಯಾರೂ ಇಲ್ಲವೇ ಇಲ್ಲ, ಇದ್ದಿದ್ದ ಕಡಿಮೆ ಜನ. ಸರಿ, ಅಲ್ಲೊಬ್ಬರು ಶೆಟ್ಟರು ವ್ಯಾಪಾರ ಮಾಡೋರು ಇದ್ರಂತೆ. ಹೆಂಗೆ ಇವರನ್ನು ದುಡ್ಡು ಕೇಳೋ, ಸುಮ್ಮನೆ ಸಾಲ ಕೊಡಿ ಅಂತಾರೆ, ಕೆಲಸ ಮೇಷ್ಟ್ರಿಗೆ ಯಾರು ಸಾಲ ಕೊಡ್ತಾರೆ ಆಗಿನ ಕಾಲದಲ್ಲಿ? ಸೊ ಅವಾಗ ಈ BM Srikantaiah ಒಂದು ಪದ್ಯಗಳದ್ದು ಕಾಂಪಿಟಿಷನ್ ಅಂತ ಇಟ್ಟಿದ್ರಂತೆ. ರಾಜರತ್ನಂ ಯಾವುದೋ ಒಂದು ಪದ್ಯ ಕಳಿಸಿದ್ರು. ಅದಕ್ಕೆ ಇವರಿಗೆ ಚಿನ್ನದ ಪದಕ ಬಂದಿತ್ತು, ಚಿನ್ನದ ಪದಕ ಬಹುಮಾನ ಬಂದಿತ್ತು. ಸ್ಟ್ರೈಟವೇ ಆ ಶೆಟ್ರ ಅಂಗಡಿಗೆ ಹೋಗಿ, ಶೆಟ್ರೆ ರತ್ನನ ಪದಗಳು ಅಂತ ಒಂದು ಕಲೆಕ್ಷನ್ ತರಬೇಕು ಅಂತಿದ್ದೀನಿ ನಾನು, ಪಬ್ಲಿಷ್ ಮಾಡೋಕ್ಕೆ ದುಡ್ಡಿಲ್ಲ, ಈ ಚಿನ್ನದ ಪದಕನ ಮಾರಿಬಿಡ್ತೀನಿ, ನೀವು ತೊಗೊಂಡು ಇದು ಸ್ವಲ್ಪ ದುಡ್ಡು ಕೊಡಿ. ಅವರು ನಿಜವಾಗಲೂ ಸಹೃದಯರು. ರಾಜರತ್ನಂ ಅವರೇ, ಇಂಥ ಒಳ್ಳೊಳ್ಳೆ ಪದ್ಯನ ಪ್ರಿಂಟ್ ಮಾಡೋಕ್ಕೆ ಅದಕ್ಕಿಂತ ಒಳ್ಳೆಯದಾಗಿರೋ ಚಿನ್ನದ ಪದಕ ಹೇಗೆ ಬಂತು ನಿಮಗಿದು, ಹೇಗೆ ಬಂತು? BM ಶ್ರೀಕಂಠಯ್ಯನವರು ಪದಕ ಕಾಂಪಿಟೇಷನಲ್ಲಿ ಗೆದ್ದೆ, ಇದನ್ನು ನನ್ನ ಹೆಂಡ್ತಿ ಕೊಟ್ಟಿದ್ದೆ, ಅವಳು ಸೇಫಾಗಿ ಇಟ್ಟಿದ್ಲು. ಹೆಂಡ್ತಿನ ಕೇಳಿದೆ ದುಡ್ಡು ಕೊಡೋಕ್ಕೆ ಅಂತ, ಹೆಂಡ್ತಿ ವಾಪಸ್ ಕೊಡ್ತಾ, ಇಂಥ ಚಿನ್ನದ ಪದಕಗಳು ನೀವು ಎಷ್ಟೋ ಬೇಕಾದ್ರೆ ನನಗೆ ಮಾಡಿಸ್ಕೊಡೋ ಅಂಥ ಗಂಡ ನೀವಿರುವಾಗ ಇದ್ರ ಮೇಲೆ ನನಗೆ ಎಲ್ಲ ಅಂತ ಹೇಳಿದ್ರು, ತೊಗೊಳ್ಳಿ ಅಂದರು. ಅವರಿಗೆ ಮನಸ್ಸು ಕರಿಗೆ, ಬೇಡ, don't worry, ಇದನ್ನು ಮಾರಬೇಡಿ ದಯವಿಟ್ಟು, ನಿಮಗೆ ದುಡ್ಡು ಬೇಕು ತಾನೇ ಇದನ್ನು ಪಬ್ಲಿಷ್ ಮಾಡೋಕ್ಕೆ, ಆ ಚಿನ್ನದ ಪದಕ ಕೊಡಿ, ಇಟ್ಟು ನಿಮ್ಗೆ ಎಷ್ಟು ದುಡ್ಡು ಬೇಕೋ ತೊಗೊಳ್ಳಿ, ಇದನ್ನು ಪಬ್ಲಿಷ್ ಮಾಡಿ, ಇದನ್ನೆಲ್ಲ ಮಾರಾಟ ಆದಮೇಲೆ ನಿಮಗೆ ಸಾಲ ತೀರಿಸುವಾಗ ಆ ದುಡ್ಡೆಲ್ಲ ನನಗೆ ಕೊಡಿ, ಚಿನ್ನದ ಪದಕ ತೊಗೊಂಡೋಗಿ ಅಂತ ಕೊಟ್ರಂತೆ. ಅದು GP Rajaratnam ಅದನ್ನು ಆ ಪಬ್ಲಿಷರ್ನ ಯಾವತ್ತೂ ನೆನೆಸ್ಕೊಳ್ತಾ ಇರ್ತಾರೆ. ತಿರ್ಗಾ ಹೆಂಡ್ತಿಗೆ ವಾಪಸ್ಸು ಚಿನ್ನದ ಪದಕನೂ ಬಂತು, ನಮಗೆ ಆ ಚಿನ್ನದಂಥ ರತ್ನ ಕೊಟ್ಟಿದ್ದ ರತ್ನನ ಪದಗಳು ನಮಗೆ ಸಿಕ್ತು. ಇದು ರತ್ನನ ಪದಗಳು ಪಬ್ಲಿಷ್ ಆಗಿದ್ದೀನಿ. ಸೊ ಇದಾಯ್ತಲ್ಲ, ಇದು 1932-34, 16 years ಆಗೋಯ್ತು. ಆವಾಗ GP Rajaratnam ಬೇಜಾರಾಗಿ, ಬೇಡ ಈ ಥರ ಪದ್ಯಗಳು ಬರೆಯೋದೇ ಬೇಡ, ನಂಜಿ ಹೋದ್ಮೇಲೆ ರತ್ನ ಕುಡಿಯೋದು ಬೇರೆ ಬಿಟ್ಬಿಟ್ಟಿದ್ದಾನೆ, ಇನ್ನೇನಿಲ್ಲ ಅಂತ ಸುಮ್ಮನೆ ಬಿಟ್ಬಿಟ್ಟು ಪಾಠ ಗೀಟ ಮಾಡ್ಕೊಂಡಿದ್ರು. ಪೇಪರಲ್ಲಿ ಯಾರ್ಯಾರೋ ಬರೆದ್ರು, ರತ್ನನ ಪದಗಳು ನೀವು ಓದಿದ್ದೀರಾ, ಭಾಳ ಚೆನ್ನಾಗಿದೆ. ಏನು ರತ್ನನ ಪದಗಳು, ಅದ್ಯಾವುದೋ ಬೈ ಫ್ಲೂಕ್ ಬರ್ದಿಯಾರ ಅಷ್ಟೇ, ಯಾವುದೋ ಏನೋ ಟೈಮ್ನಲ್ಲಿ ಒಳಿತು ರತ್ನನ ಪದ. ಇವಾಗ ತಿರ್ಗಾ ಬರೀಲಿ ನೋಡೋಣ, ಆ ಥರ ಬರೆಯೋಕ್ಕಾಗಲ್ಲ ಸರ್. ಯಾವುದೋ ಒಂದು ಕಲೆಕ್ಷನ್ ಬರೆದ್ಬಿಟ್ರೆ ರಾಜರತ್ನಂ ದೊಡ್ಡ ಕವಿ ಅಂತಾನ ಅಂತ ಯಾರೋ ಆಡ್ಕೊಂಡ್ರಂತೆ. ಢಣಾರ್ ಅಂತ ಅವರಲ್ಲಿರೋ ಸ್ಫೂರ್ತಿ. ನಾನು ಆಗಲೇ ಹೇಳಿದ್ನಲ್ಲ, my works are more of irritation than of inspiration. ಕೆಣಕಬೇಕು ಢಣಾರ್ ಅಂತ ನಾಗನ ಪದಗಳು ಅಂತ ಆವಾಗ ಶುರು ಮಾಡಿದ್ರು. ರತ್ನನ ಪದಗಳು ಬರೆದು 16 ವರ್ಷ ಆದ ಮೇಲೆ ಮೊಟ್ಟ ಮೊದಲು ಅಂತ ನಿಮಗೆ ಅಲ್ಲೊಂದು ಓದ್ನಲ್ಲ, ನನಗೂ ಎಂಡಕ್ಕೂ ಬಲ್ಬಲೆ ದೋಸ್ತಿ ಅಂತ ಹಿಂಗೆ ಹೇಳಿದ್ನಲ್ಲ, ಹಾಗೆ ಅಲ್ಲಿ ಮೊಟ್ಟ ಮೊದಲು ಇದ್ದಂಗೆ ಇಲ್ಲಿ ಬಂದೀಯ ಗೆಣೆಯ ಅಂತಾನೆ. 16 ವರ್ಷ ಆದಮೇಲೆ ನಾಗ ಶಾನೆ ದಿವಸ ಆಗಿತ್ತು ನಾನು ಎಡೆಯನ್ನು ಎತ್ತಿ ಹುತ್ತದಲ್ಲಿ ಮಲಗಿದ್ದೆ ನಾನು. ಆ ಹುತ್ತದಿಂದ ಹೊರಗೆ ಬಂದು ನಾಗನ ಪದಗಳು ಹೆಂಗೆ ಆಡಿದೆ ಅನ್ನೋದು, ಹೇಗೆ ನಾಗ ಅಂದರೆ ಯಾರು, ಅವನ ಫ್ಯಾಮಿಲಿ ಹೆಂಗೆ, ಅವನು ಏನೋ ಕೆಲಸ ಮಾಡ್ತಾಯಿದ್ನ ಅಥವಾ ಅವನು ಕುಡ್ಕನ, ರತ್ನನ ಪದಗಳಿಗೂ ನಾಗನ ಪದಗಳಿಗೂ ಏನು ಅಂಥ ವ್ಯತ್ಯಾಸ, ಈ ಎಲ್ಲ ವಿಷಯನ ಮುಂದಿನ ಸಂಚಿಕೆಯಲ್ಲಿ ನಾಗನ ಪದಗಳ ಬಗ್ಗೆ ಚರ್ಚೆ ಮಾಡೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.